ಅಂಡರ್ವೇರ್ ಧರಿಸುವ ಮಹಿಳೆಯರು ತಮ್ಮ ಆರೋಗ್ಯವನ್ನು ಉತ್ತಮ ಸ್ಥಿತಿಯಲ್ಲಿ ಇಟ್ಟುಕೊಳ್ಳಲು ಕೆಲವೊಂದು ಮುಖ್ಯ ಅಂಶಗಳನ್ನು ಗಮನಿಸಬೇಕಾಗಿದೆ. ಈ ಕೆಳಗಿನ 20 ಅಂಶಗಳು ನಿಮಗೆ ಉಪಯುಕ್ತವಾಗಬಹುದು. 1. ತಗಡಿನ ಆಯ್ಕೆ. ಸೌಕರ್ಯದ ಮತ್ತು ತ್ವಚೆಯ ಆರೋಗ್ಯಕ್ಕಾಗಿ ಹತ್ತಿಯ ಅಂಡರ್ವೇರ್ ಆಯ್ಕೆ ಮಾಡುವುದು ಉತ್ತಮ. 2. ಬಾಯುವೆಸೇಬು ನಿರೋಧಕತೆಯನ್ನು ಖಾತ್ರಿಪಡಿಸಿಕೊಳ್ಳಿ. ಸುಕ್ಕು, ನೋವು ಅಥವಾ ಚರ್ಮದ ಕೆರೆತವನ್ನು ತಪ್ಪಿಸಲು ಸರಿಯಾದ ಗಾತ್ರದ ಅಂಡರ್ವೇರ್ ಬಳಸಿರಿ. 3. ಅತಿಯಾಗಿ ಚುಚ್ಚುವ ಕೆತ್ತಿಲ್ಲದ ದಾರವನ್ನು ಬಿಟ್ಟುಕೊಡಿ. ಚರ್ಮಕ್ಕೆ ಸೂಕ್ಷ್ಮ ಕೀರೆಯಾಗದಂತೆ ಕಾಣಿಕೊಳ್ಳಿ. 4. ಅಲರ್ಜಿ ಎಚ್ಚರಿಕೆ. ನಿಮಗೆ ಅಲರ್ಜಿ ಉಂಟು ಮಾಡಬಹುದಾದ ಕಾಪುರ ಅಥವಾ ಕೃತಕ ಬಣ್ಣಗಳುಳ್ಳ ಅಂಡರ್ವೇರ್ ಬಳಕೆಯನ್ನು ತಪ್ಪಿಸಿ. 5. ವಿನ್ಯಾಸದ ಆಯ್ಕೆ. ದೈನಂದಿನ ಬಳಕೆಗೆ ತ್ವರಿತಗೊಳ್ಳದ ಆರಾಮದಾಯಕ ವಿನ್ಯಾಸವನ್ನು ಆರಿಸಿ. 6. ನಿತ್ಯಕಾಲದ ಬದಲಾವಣೆ. ಅಂಡರ್ವೇರ್ ಅನ್ನು ದಿನಕ್ಕೆ ಕನಿಷ್ಠ 2 ಬಾರಿ ಬದಲಾಯಿಸುವುದು ಆರೋಗ್ಯಕರ. 7. ಒದ್ದೆಯ ಬಟ್ಟೆ ಧರಿಸಬೇಡಿ. ಇದು ಬ್ಯಾಕ್ಟೀರಿಯಾ ಬೆಳವಣಿಗೆಗೆ ಕಾರಣವಾಗಬಹುದು. 8. ಕಡಿಮೆ ಟೈಟ್ ಅಂಡರ್ವೇರ್. ಟೈಟಾಗಿ ಇರುವ ಬಟ್ಟೆಗಳು ರಕ್ತ ಪ್ರಸರಣೆಗೆ ತೊಂದರೆ ಕೊಡಬಹುದು. 9. ರಾತ್ರಿ ಸಮಯದಲ್ಲಿ ವಿಶ್ರಾಂತಿ. ಅತಿಯಾಗಿ ತಣ್ಣಗಾಗದಂತೆ ಕೇವಲ ಸಡಿಲವಾದ ಬಟ್ಟೆ ಅಥವಾ ಹೊರಹವೆಯಲ್ಲಿ ವಿಶ್ರಾಂತಿಗೋಸ್ಕರ ಆಪ್ಷನ್ ಬಳಸಬಹುದು. 10. ಅಂಡರ್ವೇರ್ ವಾಷಿಂಗ್ ತಂತ್ರಗಳು. ಸೂಕ್ಷ್ಮ ಚರ್ಮದ ಸಲುವಾಗಿ ಹತ್ತಿಯ ಬಟ್ಟೆಗಳನ್ನು ತಕ್ಕ ರೀತಿಯಲ್ಲಿ ದೋಸಿರಿ. 11. ಮಾಡ್ರನ್ ಫ್ಯಾಬ್ರಿಕ್ ಪರೀಕ್ಷೆ. ಕೃತಕ ಫ್ಯಾಬ್ರಿಕ್ಗಳು ಶ್ವಾಸಕೋಶ ಚಟುವಟಿಕೆಗೆ ಅಡಚಣೆ ಮಾಡಬಹುದು. 12. ಮಾಸಿಕ ಚಕ್ರದ ಸಮಯ. ಸೂಕ್ತವಾದ ಸಂರಕ್ಷಕ ಪದಾರ್ಥಗಳನ್ನು ಬಳಸುವುದರ ಜೊತೆಗೆ ಆ ಕಾಲದಲ್ಲಿ ಶುದ್ಧತೆಗೆ ಹೆಚ್ಚಿನ ಗಮನ ಕೊಡಿ. 13. ಕಡಿಮೆ ಸುಗಂಧ ಬಟ್ಟೆ ಉತ್ಪನ್ನಗಳು. ಅಂಡರ್ವೇರ್ನಲ್ಲಿ ದೀರ್ಘಕಾಲ ಸುಗಂಧ ಉತ್ಪನ್ನಗಳನ್ನು ಬಳಸದಿರಿ. 14. ಅತಿಯಾಗಿ ಹೀಟ್ ಜನರೇಟರ್ ಬಟ್ಟೆ ತಪ್ಪಿಸಿ. ಇದು ಹೀಟ್ ಮತ್ತು ಅಸಹಜ ನಾಮ್ಯತೆ ಮುಳ್ಳಾಗುತ್ತೆ. 15. ಹೆಚ್ಚು ಶುದ್ಧಗೆಟ್ಟ ಬಟ್ಟೆ ವಾಶ್ ಮಾಡಿ. ಕೀಟನಾಶಕ ಅಥವಾ ಕೆಮಿಕಲ್ ಅನ್ನು ಸೀಮಿತಗೊಳಿಸಿ. 16. ಹೀಗೆ ಮನೆಗೆ ಬರಲು ಬಿಟ್ಟು ಹೋದರೆ ಚೆನ್ನಾಗಿಲ್ಲ. ನೆಮ್ಮದಿಯಿಂದ ಒಣಬಟ್ಟೆಗಾಗಲಿ. 17. ಅತಿಯಾಗಿ ಫ್ಯಾಷನ್ ಬೇಸ್ಡ್ ಆಯ್ಕೆಯನ್ನು ತಪ್ಪಿಸಿ. ತ್ವಚೆಯ ಸ್ವಾಸ್ಥ್ಯವನ್ನು ಪ್ರಾಮುಖ್ಯತೆ ನೀಡಿರಿ. 18. ಚರ್ಮದ ವ್ಯಾಧಿಗಳು ಗಂಭೀರವಾದರೆ ವೈದ್ಯರನ್ನು ಸಂಪರ್ಕಿಸಿ. ತಕ್ಷಣವೇ ಆರೈಕೆ ಮಾಡಿಕೊಳ್ಳಿ. 19. ಗರ್ಭಾವಸ್ಥೆಯ ಗಮನ. ಹತ್ತಿ ಅಥವಾ ಗರ್ಭಿಣಿ ಮಹಿಳೆಯರಿಗಾಗಿ ವಿನ್ಯಾಸಗೊಳಿಸಿದ ವಿಶೇಷ ಅಂಡರ್ವೇರ್ಗಳನ್ನು ಆರಿಸಿಕೊಳ್ಳಿ. 20. ಜೀವಾಣುಗಳ ನಿರೋಧಕ ವಿಧಾನಗಳು. ಬಟ್ಟೆಗಳನ್ನು ಬಟ್ಟೆಗಳ ಶುದ್ಧತೆ ಮತ್ತು ಜಲವಾಯುವಿನ ಮೇಲೆ ಕೇಂದ್ರೀಕರಿಸಿ.
ನಿತ್ಯ ಚಟುವಟಿಕೆಯಲ್ಲಿ ಈ ಸಲಹೆಗಳನ್ನು ಅನುಸರಿಸುವುದರಿಂದ ತ್ವಚೆಯ ಆರೋಗ್ಯವನ್ನು ತಡೆಯಲು ಮತ್ತು ಉತ್ತಮ ಶ್ವಾಸಕೋಶ ಚಟುವಟಿಕೆಯನ್ನು ಜಾರಿಗೊಳಿಸಲು ನೆರವಾಗುತ್ತದೆ.